Hi, hello, welcome back my YouTube channel. Hi ಮಾಡು ಮಗನೇ. ಕೇಳಿ ಕೇಳಿ.
ಹಾಯ್, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಸಡನ್ ಪ್ಲ್ಯಾನ್ ಆಗಿದ್ದು, ಅದೇನು ಅಂತ ಮುಂದೆ ನಾನು ಹೇಳ್ತೀನಿ. ನಾನು, ಅಮ್ಮ, ಅಣ್ಣ, ಪಾಪು ಇಷ್ಟು ಜನ ಹೋಗ್ತಾ ಇದ್ದೀವಿ ಮೈಸೂರಿಗೆ.
ಹೋಗ್ತೀರಮ್ಮ.
ಅಲ್ಲಿ ನಮ್ಮ ಲಡ್ಡು ಆಟ ಆಡ್ತಾ ಇದ್ದಾನೆ.
Hello, welcome back my YouTube channel. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಎಲ್ಲಿ ಹೋಗ್ತಾ ಇದ್ದೀವಿ?
ಕಾಕನಕೋಟೆ.
ಹಾ?
ಕಾಕನಕೋಟೆ.
ಕರೆಕ್ಟಾಗಿ ಹೇಳು, ಎಲ್ಲಿ ಹೋಗ್ತಾ ಇದ್ದೀವಿ?
ನಾವು ಹೋಯ್ತಾರೆ ಕಾಕನಕೋಟೆಗೆ.
ಕಾಕನಕೋಟೆ.
ಕಾಕನಕೋಟೆ.
ಅಂದ್ರೆ ಏನು?
ಅಂದ್ರೆ HD ಕೋಟೆ.
ಶಾಕಿ ಆಗ್ಬಿಟ್ಟೆ. ಏನು ಪ್ರಾಣಿಗಳು ನೋಡಕ್ಕ?
ಅಲ್ಲ, ಮೈಸೂರಿಗೆ.
ಮೈಸೂರಿಗೆ ಹೋಗ್ತಾ ಇದ್ದೀವಿ ಚಾಮುಂಡಿ ಬೆಟ್ಟ ನೋಡೋಕ್ಕೆ. ಹಂಗೆ ಈ ಒಂದು HSR ಪ್ಲೇಟ್ನ ಹಾಕಿಸ್ಕೊಂಬರಕ್ಕೆ. ಮೇಯ್ನ್ ಅಂತಂದರೆ HSR plate ಹಾಕಿಸ್ಕೊಂಬರಕ್ಕೆ ಹೋಯ್ತಾರದು. ಹಂಗೆ ಬಿಟ್ಟಿಯಾಗಿ ಏನೋ ಹೋಗ್ಬೋದಲ್ಲ ಅಂತ ಚಾಮುಂಡಿ ಬೆಟ್ಟಕ್ಕೆ ಹೋಯ್ತಾ ಇರೋದು. ಚಾಮುಂಡಿ ಬೆಟ್ಟ ಕಂಪಲ್ಸರಿ ಹೋಯ್ತಾ ಇರೋದು. ಕಾರ್ ಹೋಯ್ತೈತೆ ಅಂದ್ಬಿಟ್ಟು ನಮ್ಮನ್ನೆಲ್ಲ ಎತ್ತಾಕೊಂಡು ಹೋಯ್ತಾ ಇದೆ ಅಷ್ಟೇ. ಮುಂದೆ ಇಲ್ಲ ಅಂದರೆ ಬೈತಾ ಇದೆಯಾ ದೇವ್ರಿಗೆ ಹೋಗಲ್ಲ ಅಂತ?
ಇದು ನೋಡಿ ನನ್ನ ತಂಗಿಯ ಕತೆ. ದೇವ್ರಿಗೆ ಹೋಗ್ದಲ್ಲ ನಾಳೆ. ನೀನು ಕೊಡುಮೆ ಅದನ್ನು. ನಿಂಗೆ ನಾನು ಕೊಡ್ತೀನಿ, ಕೊಡುಮೆ ಕೊಡ್ತೀನಿ, ಕೊಡ ಪೆಟ್ರೋಲ್ ಆಗುತ್ತೆ.
ಅಮೌಂಟ್ ಡಿಸ್ಕಷನ್ ಮಾಡ್ತಾವ್ರೆ.
ಹಾಂ, ಹೌದಾ ಬಜ್ಜು? ಓ, ಅವತ್ತು ಹೋಗ್ಬೇಕು ಅಂತಿದ್ರಲ್ಲ, ಅದಕ್ಕೆ ಕೊಡಿ ಈಗ. ಕೊಡಮೆ, ಪೆಟ್ರೋಲ್ ಬಂಕ್ ಹತ್ರ ಬರ್ತೈತೆ. ಕೊಡವ್ರಿ, ತೆಗೆ ಬೇಪ.
ನಾ ಹೇಳ್ತಾರ ತಂದಿದ್ದ ನಿಲ್ಲಿ.
ಏಯ್, ಪರ್ಸ್ ತೆಗಿಯಲಿ.
ನಾನು ಪರ್ಸಲ್ಲಿಲ್ಲ ಗಿರ್ಸಲ್ಲಿಲ್ಲ, ಯಾಕೆ ಪರ್ಸ್?
ಅವನು ಸುಮ್ಮನೆ ರೇಗಿಸ್ತಾ ಇದ್ದ ಅಮೌಂಟ್ ಕೊಡಿ ಅಂತ.
ಲಡ್ಡು ನೋಡ್ ಲಡ್ಡು. ಅಲ್ಲ, ಫಸ್ಟ್ ಯಾರ್ಯಾರು ಐತಾ ಇದ್ವಿ?
ನಾನು ನಮ್ಮ ಅಪ್ಪ ಇಬ್ಬರೇ ಹೋಯ್ತಾ ಇದ್ವಿ.
ನಾನು
ನೀನು ಇಲ್ಲಿಲ್ಲ.
ಈ ಪ್ಲೇಸ್ ಯಾವಾಗಲೂ ನಮ್ಮ ಅಪ್ಪನ ಪ್ಲೇಸ್. ಇದ್ರಲ್ಲಿ ನಾನು ಕೂತಿದ್ದೀನಿ ಇವಾಗ. ಇವಾಗ ಅವ್ರ ಮೊಮ್ಮಗ ಕೂತಿದ್ದಾರೆ. ಆ ಪ್ಲೇಸಲ್ಲಿ ನಾನು ಕೂತಿದ್ದೆ, ನಮ್ಮ ಮಮ್ಮಿ ಕೂತವ್ರು. ಇಲ್ಲಿ ನಮ್ಮ ಮರಿಯಮ್ಮ, ಅದೇ ನಮ್ಮ ಮಧ್ಯ ನಮ್ಮ ಮರಿಯಮ್ಮ ಕೂತ್ಕೊತಿದ್ರು. ಈ ಪ್ಲೇಸ್ ನಮ್ಮಪ್ಪಂದು ಅಲ್ವಾ ಬಂಗಾರಿ ಲಡ್ಡು? ಇವಾಗ ಅವರೇ ಕೂತಾರೆ ಮತ್ತೆ ಅಲ್ವಾ ಮಂಗ್ನೆ? ನೀವೇ ಕೂತಿದ್ರಲ್ವ ಮಂಗ್ನೆ? ನೀವೇ ಮಕ್ಕಳು ಮರಿ.
ಲಡ್ಡು ಅವನಿಂದ ತಾನೆ ಕೂತು, ನೀನು ಮುಂದೆ ತಾನೆ ಕೂತು.
ಬಾಯ್ ಬಾಯ್ ಮಂಡ್ಯ.
ನಾವು ಇವಾಗ ಮೈಸೂರಿಗೆ ಎಂಟ್ರಿ ಆದ್ವಿ. ಮೈಸೂರಿಗೆ ಎಂಟ್ರಿ ಆದ ತಕ್ಷಣ ಏನೋ ಖುಷಿ, ಏನೋ ಫುಲ್ ಖುಷಿ ಖುಷಿ ಆಗ್ತಾ ಫೀಲ್ ಆಗ್ತಿತ್ತು. ಬಟ್ ಆಮೇಲೆ ಆ ಚಾಮುಂಡಿ ಬೆಟ್ಟ ಕಾಣಿಸ್ತಾ ಇದ್ದಿದ್ದು ಆ ಸೌಂದರ್ಯಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇವಾಗ ನಾವು ಸ್ಟ್ಯಾಂಡ್ ಹತ್ರ ಬಂದ್ವಿ, ಶಬರ್ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರೋ ಅಲ್ಲಿ. ಹಾಗೆ ಈ ಮೈಸೂರಲ್ಲಿ ಈ ಸರ್ಕಲ್ಗಳನ್ನ ನೋಡೋಕ್ಕೆ ಯಾರ್ಯಾರು ಖುಷಿಯಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಖುಷಿಯಾಗುತ್ತೆ ಆ ಸರ್ಕಲ್ಗಳನ್ನ ನೋಡೋಕ್ಕೆ. ಆಮೇಲೆ ಫೈನಲಿ ಮೈಸೂರು ಅರಮನೆ, ಅದ್ರ ಮುಂದೆ ಹೋಗ್ತಾಯಿದ್ರೆ ಏನೋ ಖುಷಿ, ವಾವ್ ಅಂತ. ತುಂಬಾ ಚೆನ್ನಾಗಿರುತ್ತೆ ಮೈಸೂರು ಅರಮನೆ. ಯಾರ್ಯಾರು ನೋಡಿಲ್ಲ ಹೋಗಿ ವಿಸಿಟ್ ಮಾಡಿ. ಹಾಗೆ ಅಲ್ಲಿಂದ ನಾವು ಟಾಟಾ ಮೋಟಾರ್ಸ್ಗೆ ಹೋಗಿದ್ವಿ. ನಮ್ಮಣ್ಣ HSRP number plate ಹಾಕಿಸ್ಬೇಕು ಅನ್ನಲ್ಲ, ಅದಕ್ಕೆ ಹೋಗಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ನಾವು ಚಾಮುಂಡಿ ಬೆಟ್ಟ ಎಂಟ್ರೆನ್ಸ್ ಆಗ್ತಾಯಿದ್ವಿ. ಆ ಚಾಮುಂಡಿ ಬೆಟ್ಟ ಎಂಟ್ರೆನ್ಸ್ ಆಗ್ತಾಯಿದ್ರೆ ಅಂತಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ಅದೇನೋ ಖುಷಿ, ಏನೋ ಮನ್ಸಿಗೆ ಸಮಾಧಾನ. ಎಷ್ಟೇ ಕಷ್ಟದಲ್ಲಿ ಹೋಗಿದ್ರು ಅಲ್ಲಿ ಹೋಗಿ ಬಂದಮೇಲಂತೂ ತುಂಬಾ ಚೆನ್ನಾಗಿರುತ್ತೆ. ಒಂಥರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಮನ್ಸಿಗೆ ತುಂಬಾ ನೆಮ್ಮದಿ ಸಿಗುತ್ತೆ. ನನಗೆ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆ ದೇವರು, ನನ್ನ ಫೇವ್ರೇಟ್ ದೇವರು ಚಾಮುಂಡೇಶ್ವರಿ ದೇವಿ. ಹಾಗೆ ನಾವೆಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಚಾಮುಂಡಿ ಬೆಟ್ಟ ಹಿಂಗೆ ಹಿಂಗತ್ತಲ್ವ, ನಾವು ಮೆಮೊರೀಸ್ ಎಲ್ಲ ಒಂಥರ ಮೈಸೂರಲ್ಲೇ ಒಂದು ಅರ್ಧ ಮೆಮೊರೀಸ್ ಇರುತ್ತೆ. ನಮ್ಮ ಫ್ಯಾಮಿಲಿ ಎಲ್ಲ ಮೈಸೂರಲ್ಲೇ ಅರ್ಧ ಮೆಮೊರೀಸ್ ಇದೆ. ಅದನ್ನೆಲ್ಲ ಹಂಗೆ ಬಂದೀವಿ ಅಲ್ವಾ, ನಿಮ್ಮಪ್ಪ ಹಂಗೆ ಮಾಡಿದ್ರಲ್ವ ಅಂತೆಲ್ಲ ಮಾತಾಡ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ವಿ. ಹಾಗೆ ನಮ್ಮ ಚಾಮುಂಡಿ ಬೆಟ್ಟದ view point and side view ಎಲ್ಲ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ, ಎಷ್ಟು ಸೌಂದರ್ಯವಾಗಿದೆ ಅಂತ. ನನಗಂತೂ ತುಂಬ ಖುಷಿ. ಅಲ್ಲಿ ಸೈಡಲ್ಲೆಲ್ಲ ಹಾಕ್ಬಿಟ್ಟು ನೋಡ್ತಾಯಿದ್ವಿ. ಹಾಗೆ ನೋಡ್ತಾ ನೋಡ್ತಾ ನಮ್ಮ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಬಂದುಬಿಟ್ವಿ. ಪಾರ್ಕಿಂಗ್ ಹತ್ರ ಪಾರ್ಕಿಂಗ್ ಮಾಡೋಕೆ ಹೋಗ್ತಾಯಿದ್ವಿ.
ಲಡ್ಡು ಲಡ್ಡು ಕಬ್ಬದು ನೀವನ್ನೇ. ನಮ್ಮ ಅಣ್ಣ ಕಾರ್ನ ಇಲ್ಲಿ ನಿಲ್ಸು ಅಂದರೆ ಅದು ಯಾವುದೋ ಮೂಲೆಯಲ್ಲಿ ತಗೊಂಡೋಗಿ ನಿಲ್ಸು, ಹತ್ಕೊಂಡು ಬರಬೇಕು. ಯಾವಾಗಲೂ ಇದೇ ಕತೆ ನಮ್ಮ ಅಣ್ಣಂದು.
ಇವಾಗ ಚಾಮುಂಡಿ ಮೆಟ್ಲು ಅಂದರೆ ಅಲ್ಲಿ ಇದಿರುತ್ತಲ್ಲ, ಏನು ಪಾರ್ಕಿಂಗಿಂದ ಮುಂದೆ ಹೋಗ್ತೀವಲ್ಲ, ಅಲ್ಲಿ ಬರ್ತಾಯಿದ್ವಿ. ನಮ್ಮ ಲಡ್ಡುಗೆ ತುಂಬಾ ಖುಷಿ, ಅವನಿಗೇನೋ ಗೊತ್ತಿಲ್ಲ, ಬಟ್ ಅವನಿಗೆ ತುಂಬಾ ಖುಷಿ.
ಲಡ್ಡು? ಲಡ್ಡು?
ಎಲ್ಲೋ ಬಂದ್ಬಿಟ್ಟಿದ್ದೀನಿ ಹೊಸ ಜಾಗಕ್ಕೆ ಅಂತ ತುಂಬಾ ಸುತ್ತಮುತ್ತ ನೋಡೋದಂತೂ ತುಂಬಾ ಜಾಸ್ತಿ ಮಾಡ್ತಿದ್ದ, ಎಲ್ಲೋ ಬಂದಿದ್ದೀವಿ ಅಂತ.
ಏನು ಆಡ್ತಿದ್ಯಾ ಮಗ್ನೆ?
ಹಾಗೆ ನಾವು ಚಿಕ್ಕದ್ರಲ್ಲಿ ನಮ್ಮಪ್ಪ ನಮ್ಮ ಫ್ಯಾಮಿಲಿ ಜೊತೆಲೇ ಬಂದರೆ ಏನಾದ್ರು ತೊಗೊಡಿ ಅಂತ ಈ ಪ್ಲೇಸಿಗೆಲ್ಲ ಬರ್ತಾಯಿದ್ದಾಗ ಅಪ್ಪ ಅದು ತಗೊಡಿ, ಅಪ್ಪ ಇದು ತಗೊಡಿ ಅಂತೆಲ್ಲ ಮಾಡ್ತಾಯಿದ್ದೆ. ಹಾಗೆಯೇ ಒಂದು ಹುಡುಗಿ ಮುಂದೆ ಹೋಗ್ತಾಯಿತ್ತು. ಅದು ನಮ್ಮ ಹಿಂಗೆ ತಿರುಪತಿಗೆ ಹೋಗ್ಬೇಕಾದ್ರೆ ಇದೇ ಥರ ಎತ್ಕೊಂಡು ಹೋಗ್ತಾರೆ ಅಂತ ನಮ್ಮ ಅಣ್ಣ ಹೇಳ್ತಾ ಇದ್ದ.
ಹಿಂಗೆ ಅಲ್ವಾ ಪ್ರಮ, ನಮ್ಮ ಅಪ್ಪ ನನ್ನ ಎತ್ಕೊಂಡು ಹೋಯ್ತಾ ಇದ್ದಿದ್ದು? ಹಾ ಅಲ್ವಾ?
ಇವಾಗಿದ್ರೆ ಮೊಮ್ಮಗನೇ ತಗೊಂಡು ಅವನು.
ಹಾಗೆ ನಾವು ಚಾಮುಂಡಿ ಎಂಟ್ರೆನ್ಸ್ ಹತ್ರ ಬಂದೇ ಬಿಟ್ವಿ. ತುಂಬಾ ಚೆನ್ನಾಗಿತ್ತು ಅಲ್ಲಿ, ಯಾರೂ ರಶ್ ಇರಲಿಲ್ಲ. ನಾವು ಹೋಗಿದ್ದ ಟೈಮಲ್ಲಿ ಒಂದು ಸಂಜೆ 4, 4:30, 5 ಗಂಟೆ ಅನಿಸುತ್ತೆ ನಾವು ಹೋಗಿದ್ದಾಗ. ಯಾರೂ ಇರಲಿಲ್ಲ. ಬಟ್ ಬೇಗನೆ ದರ್ಶನ ಆಗಿ ನಾವು ಆಚೆ ಬಂದುಬಿಟ್ವಿ. ತುಂಬಾ ಚೆನ್ನಾಗಿತ್ತು ಮಾತ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಲಡ್ಡು ಅಂತೂ ಫುಲ್ ಖುಷಿ ಪಡ್ತಾ ಇದ್ದ.
ನಮ್ಮ ಲಡ್ಡುಗೆ ಭಾರಿ ಖುಷಿ ಕಣ.
ಅಲ್ಲೆಲ್ಲ ಒಳಗಡೆ ನಗಾಡ್ಕೊಂಡು, ಒಳಗಡೆ ವೀಡಿಯೋ ಮಾಡೋಕ್ಕೆ ಅಂದರೆ ಪರ್ಮಿಷನ್ ಇಲ್ಲ, ಅದಕ್ಕೆ.
ಎಷ್ಟು ನಂದಿದ್ದು
ಪ್ರಮೋದ್ ನಿಂತರ.
ನಿನ್ನ ಮಗನ ಹೆಸರು ನನಗೆ ಬೈ ಅಂತ.
ಲಡ್ಡು ಇಲ್ಲಿ.
ಹಾಗೆ ಕೆಳಗಡೆ ಬಂದು ಚುರುಮುರಿ ತಿಂದ್ಕೊಂಡು ವ್ಯೂ ಪಾಯಿಂಟ್ ಹತ್ರ ಬಂದ್ವಿ. ವ್ಯೂ ಪಾಯಿಂಟಲ್ಲಿ ತುಂಬ ಚೆನ್ನಾಗಿತ್ತು ಮಾತ್ರ ವ್ಯೂ ಪಾಯಿಂಟು. ಬಟ್ ಅವ್ರು 20 ರೂಪಾಯಿ ಇಸ್ಕೊಂಡು ಅದ್ರಲ್ಲಿ ನೋಡೋಕ್ಕೆ, ಯಪ್ಪ ತುಂಬ ಕಾಸ್ಟ್ಲಿ ಅಂದ್ಕೊಂಡು. ಅದರಲ್ಲಿ ಏನೂ ಇಲ್ಲ, ಜಸ್ಟ್ 2 ಮಿನಿಟ್ಸ್ ನೋಡಬೇಕಂತೆ. ಬಟ್ ನನಗೆ ಅದು ಏನೂ ಕಾಣಿಸ್ಲಿಲ್ಲ, ಆದರೂ ನೋಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ವ್ಯೂ ಪಾಯಿಂಟ್ ಮಾತ್ರ. ಹಾಗೆ ಹಾಗೆ ಸಂಜೆ ಆಗ್ತಾ ಇದ್ದಂಗೆ, ಸೂರ್ಯ ಮುಳುಗ್ತಾ ಇದ್ದಂಗೆ ಬೆಟ್ಟ ಇಳಿತಿದ್ರೆ ತುಂಬ ಬೇಜಾರಾಗ್ತಿತ್ತು. ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಎಷ್ಟು ಖುಷಿಯಾಗಿ ಆ ಕಡೆಯಿಂದ ಬಂದ್ವಿ. ಬಟ್ ಅಷ್ಟೇ ಬೇಜಾರಾಗಿ ಬೆಟ್ಟ ಇಳಿತಾ ಇದ್ವಿ. ಹಾಗೆಯೇ ನಮ್ಮ ಅಣ್ಣಂದು ಒಂದು ಕನಸಿತ್ತು ಚಿಕ್ಕದ್ರಿಂದ, ವಿಷ್ಣುವರ್ಧನಲ್ಲಿ ಶೂಟಿಂಗ್ ಮಾಡಿದರು, ಚಾಮುಂಡಿ ಬೆಟ್ಟದಲ್ಲೇ ಮನೆ ಇದೆ, ಆ ಮನೆ ನೋಡಬೇಕು ಅಂತ ಭಾರಿ ತುಂಬ ಇಷ್ಟಪಡ್ತಿದ್ದ. ಬಟ್ ಆದರೆ ಅವ್ರು ಒಳಗಡೆ ಬಿಡಲಿಲ್ಲ. ಏನಕ್ಕೆ ಅಂದರೆ ಅದು ಯಾರ್ದು ಬೇರೆಯವ್ರದ್ದು ಬಿಡೋಕ್ಕಾಗಲ್ಲ, CC camera ಎಲ್ಲ ಇರುತ್ತೆ ಅಂತ ಹೇಳಿದ್ರು. ಪಾಪ ಅನಿಸುತ್ತೆ. ಹಾಗೆ ಡೌನ್ ಇಳಿತಾ ಬಂದ್ವಿ, ಫುಲ್ ಚಾಮುಂಡಿ ಬೆಟ್ಟ ಎಲ್ಲ ಫುಲ್ ಕಂಪ್ಲೀಟ್ ಮಾಡಿ ಇಳ್ಕೊಂಬಂದ್ವಿ. ಆಗ ಸನ್ಸೆಟ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಮಾತ್ರ ರೋಡು.
ಪೊಲೀಸ್ ಭವನ ಅದಕ್ಕೆ ಇದಕ್ಕೂ ವ್ಯತ್ಯಾಸ ಗೊತ್ತಿಲ್ಲ. ಬಾ ಲಲಿತ್ ಬಾಯಿ ಮದುವೆ ಊಟ.
ಹಾ, ಹೋಗು ಹೋಗು, ಕರ್ಕೊಂಡು ಹೋಗು.
ಅದೇ ಒದ್ದ ಆಚೆಗೆ ಹಾಕ್ತಾರಷ್ಟೇ ನಮ್ಮನ್ನ.
ಏನು ಒದ್ದಾಕಲ್ಲ, ಯಾಕೆ ಮೈಸೂರು ಗೊತ್ತಿಲ್ಲ, ಎಸ್ಪಿನೇ ಗೊತ್ತಿಲ್ಲ, ಮನೆಗೆ ಹೋಗಿ ನಿಂತ್ಕೊಂಡ್ರೆ ಯಾರು ಬೇಡ ಅಂತ ಬನ್ನಿ.
ಏ, ಇಲ್ಲೇ ಎಲ್ಲ ನುಗ್ತೀರಂತೆ, ಇನ್ನು ಅಲ್ಲೇ ನುಗ್ಗಕ್ಕೆ ಹೋಗ್ರ.
ಅದೇ ಮೇಡಮ್.
ಹೋಗ್ಬೋದು, ಬಟ್ ಚೆನ್ನಾಗಿರೋ ಡ್ರೆಸ್ ಹಾಕಿಲ್ವಲ್ಲ.
ಅಯ್ಯೋ, ಹೆಂಗಾಕಿದ್ರು ಒಂದೇ ಹೋಗು.
ಹಾಗೆಯೇ ಈ ರೋಡ್ ಬಂದರೆ ನಮಗಂತೂ ಫುಲ್ ಮೆಮೊರಿ. ನಾನು ಚಿಕ್ಕದ್ರಿಂದ ಈ ರೋಡ್ ಎಷ್ಟು ಮೆಮೊರೀಸ್ ಇದೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಮೆಮೊರೀಸ್ ಇದೆ ನಮಗೆ. ಹಾಗೆ ಇವಾಗ ಒಂದು ರೋಡ್ ಬರುತ್ತೆ, ಆ ರೋಡಲ್ಲಂತೂ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಆ ರೋಡಲ್ಲಿ ಅಂತಲೇ ಗೊತ್ತಾಗಲ್ಲ. ತುಂಬಾ ಚೆನ್ನಾಗಿರುತ್ತೆ ಆ ರೋಡು. ಆ ರೋಡಲ್ಲಿ ನಾನು ಯಾವಾಗಲೂ ಕಾಲೇಜಿಂದ ಬಂದು ಆ ರೋಡಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ, ನಮ್ಮ ಡ್ಯಾಡಿ ಬರ್ತಾರೆ ಅಂತ. ಆ ಹೋಟ್ಲ್ ಇದೆಯಲ್ಲ ಅರುಣ್ ಬೇಕ್ರಿ ಅಂತ, ಆ ಬೇಕ್ರಿ ಈ ರೋಡ್ ಎಲ್ರಿಗೂ ಗೊತ್ತಿರುತ್ತೆ. ಈ ರೋಡು ದೊಡ್ಡ ಗಡಿಯಾರಕ್ಕೆ ಹೋಗುತ್ತಲ್ಲ ಆ ರೋಡು. ಇಲ್ಲಿ ಅರುಣ್ ಬೇಕ್ರಿ ಅಂತ ಇದೆಯಲ್ಲ, ಅಲ್ಲಿ ನಾನು ಯಾವಾಗಲೂ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮಪ್ಪ ಇಲ್ಲೇ ಬಂದು ಪಿಕಪ್ ಮಾಡಿ ನಾವು ತುಂಬಾ ಅಲ್ಲಿ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಮತ್ತೆ ಊರಿಗೆ ಹೋಗ್ತಾಯಿದ್ವಿ. ಇಲ್ಲಿ ಸಂತೋಷ್ ಹೋಟ್ಲ್ ಅಂತ ಇದೆಯಲ್ಲ, ನಾನು ಎಷ್ಟು ಚಿಕ್ಕ ಹುಡುಗಿ ಇದ್ದಾಗಲಿಂದನೂ ಆ ಸಂತೋಷ್ ಹೋಟ್ಲಲ್ಲಿ ನಾನು ಯಾವಾಗಲೂ ಅಲ್ಲೇ ಊಟ ಮಾಡ್ತಿದ್ದು, ಅಲ್ಲೇ ತಿಂಡಿ ತಿಂತಾಯಿದ್ದಿದ್ದು. ಒಂಥರ ಚೆನ್ನ ಕ್ಯೂಟ್ ಮೆಮೊರೀಸ್, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿ ಹೋಗ್ತಾ ನಮ್ಮಣ್ಣ ನಮ್ಮಪ್ಪ ಜ್ಯೂಸ್ ಕುಡಿಸ್ತಾ ಪ್ಲೇಸಿಗೆ ಕರ್ಕೊಂಡು ಹೋದ. ಹಾಗೆ ಒಂದು ಕಪ್ ಜ್ಯೂಸ್ ಕುಡ್ಕೊಂಡು ಮತ್ತೆ ಹೊರಟ್ವಿ ಊರಿಗೆ ಹೋಗೋಕ್ಕೆ. ತುಂಬ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆವಾಗಲೇ 6 ಆಗಿಬಿಟ್ಟಿತ್ತು. ಹಾಗೆ ಊರಿಗೆ ಹೊರಡ್ತಾ ಇದ್ವಿ. ಮೈಸೂರಿಗೆ ಒಂದು ರೌಂಡ್ ಬಾಯ್ ಹೇಳಿ ಊರಿಗೆ ಹೊರಟ್ವಿ. ಹಾಗೆ ಇದೊಂದು ಮೆಮೊರೀಸ್ ಏನು ಅಂತ ಹೇಳಿದ್ರೆ, ಈ ಸ್ಟ್ಯಾಂಡಲ್ಲಿ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಈ ಸ್ಟ್ಯಾಂಡಲ್ಲಿ ಹತ್ತಿದ್ರೆ ನಾವು ಇಲ್ಲಿ ಕೊನೆ ಚಬರ್ ಅಂದರೆ ಮಂಡ್ಯ ಬಸ್ ಸ್ಟ್ಯಾಂಡ್ ಬರುತ್ತಲ್ಲ, ಅಲ್ಲಿವರೆಗೂ ನಮ್ಮಪ್ಪ ನಡ್ಕೊಂಡು ಬಾಯ್ ಮಾಡ್ತಿದ್ರು. ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ ಆ ಮೆಮೊರಿ ಶೇರ್ ಮಾಡೋಕ್ಕೆ. ತುಂಬಾ ಚೆಂದ ಇತ್ತು ಅವಾಗಿನ. ಇಲ್ಲಿವರೆಗೂ ಬಂದು ನಮ್ಮ ಪಪ್ಪ ಬಾಯ್ ಮಾಡಿ ಹೋಗ್ತಾಯಿದ್ರು. ಅದನ್ನು ನಮ್ಮ ಅಣ್ಣಂಗೆ ನಾನು ಹೇಳ್ತಾ ಇದ್ದೆ, ನೋಡಿ ಇಲ್ಲಿವರೆಗೂ ನಮ್ಮ ಪಪ್ಪ ಬಂದು ಬಾಯ್ ಮಾಡಿ ಹೋಗ್ತಾಯಿದ್ರು ಅಂತ ಹೇಳ್ತಾ ಇದ್ದೆ ಅವನಿಗೆ. ಹಾಗೆಯೇ ಚಿಕ್ಕದ್ರಲ್ಲಿ ನಮ್ಮ ಪಪ್ಪ ಏನು ಹೇಳ್ತಾಯಿದ್ರು ಅಂದರೆ, ಈ LIC bank ತೋರಿಸ್ಬಿಟ್ಟು, ನೋಡಿ ಮಗಳೇ ಇದು ನಿನ್ನದೇ ಬ್ಯಾಂಕ್, ಇದರಲ್ಲೇ ನೀನು ದುಡ್ಡೆಲ್ಲ ಇಟ್ಟಿರೋದು ಅಂತ ಯಾಮಾರಿಸ್ತಿದ್ರು. ನಾನು ಅವಾಗ ಚಿಕ್ಕದ್ರಲ್ಲಿ ಓ ನನ್ನ ಬ್ಯಾಂಕ್ ಬಂತು ಅಂತ ತುಂಬಾ ಖುಷಿ ಪಡ್ತಾಯಿದ್ದೆ. ಇದು ಯಾರ್ಯಾರು ಅವರಪ್ಪ ಹೇಳಿರ್ತಾರೋ ಗೊತ್ತಿಲ್ಲ, ಬಟ್ ನಮ್ಮಪ್ಪ ನನಗೆ ಹೇಳಿದರು ಇದನ್ನು, ಇದು ನಿನ್ನ ಬ್ಯಾಂಕು ಅಂದರೆ ಇವಾಗ LIC. ಹಾಗೆಯೇ ನಾವು ಹಾಗೆ ಹೋಗ್ತಾ ಹೋಗ್ತಾ ನಮ್ಮಪ್ಪನ ಫೇವ್ರೇಟ್ ಇಡ್ಲಿ ಸ್ಪಾಟ್ಗೆ ಹೋದ್ವಿ. ನಾವು ತುಂಬ ರಿಚ್ ಅಂತಲೂ ಹೇಳಲ್ಲ, ಬಟ್ ಆ ಇಡ್ಲಿ ತಿಂದರೆ ಎಷ್ಟು ಮಲ್ಲಿಗೆ ಇಡ್ಲಿ ಥರ ಇರುತ್ತೆ ಗೊತ್ತಾ. ಆ JSS college ಇದ್ದರೆ ಅಲ್ಲೇ. ಹಾಗೆಯೇ ಮೈಸೂರೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. Thank you for watching.